Hungund Sports and Cultural Association Ilkal ಇವರ ಸಂಯೋಗದಲ್ಲಿ ನಡೆಯುತ್ತಿರುವ ಐಪಿಎಲ್ ಸೀಸನ್-8 ಕ್ರಿಕೆಟ್ ಟೂರ್ನಮೆಂಟ್ನ 33ನೇ ದಿನ ಎರಡನೇ ಸೆಮಿಫೈನಲ್ ಪಂದ್ಯವು ಪವರ್ ಫೇಸರ್ ಮತ್ತು ಜಾಲಿಹಾಳ ಟೈಗರ್ ಮಧ್ಯ ನಡೆಯುತ್ತಿದ್ದು, ಈ ಪಂದ್ಯವನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ, ಹುನಗುಂದ ಮತಕ್ಷೇತ್ರದ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಮತ್ತು ಅಧ್ಯಕ್ಷರು, Hungund Sports and Cultural Association Ilkal ಪಂದ್ಯಕ್ಕೆ ರಾಷ್ಟ್ರಗೀತೆ ಹಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಸವರಾಜ ಗದ್ದಿ, ಮಹಂತೇಶ ಅವಾರಿ, ಶೇಖರಪ್ಪ ಬದವಡಗಿ, ರವಿ ಹುಚ್ಚನೋರ, ಸಂಜೀವ್ ಕುಮಾರ್ ಜೋಶಿ, ಶಿವಾನಂದ ಕಂಟಿ, ಮಹಂತೇಶ್ ನರಗುಂದ, ಮುಚಕಂಡಿ, ವಿಶ್ವನಾಥ ಪಾಟೀಲ್ ಹಾಗೂ ಮಾಜಿ ನಗರಸಭೆ ಸದಸ್ಯರು ಮತ್ತು ಎಚ್ಎಸ್ಸಿಎ ಸರ್ವ ಸದಸ್ಯರು ಹಾಗೂ ಊರಿನ ಹಿರಿಯರು, ಕ್ರೀಡಾಪಟುಗಳು, ಯುವಕರು ಪಾಲ್ಗೊಂಡಿದ್ದರು.
ರಣಜಿಗೂ ಕೂಡ ಹೋಗತಕ್ಕಂಥ ಸಾಮರ್ಥ್ಯವನ್ನ ಪಡಿತಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿರಂತರವಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ವಿಜಯಾನಂದ ಕಾಶಪ್ಪನವರು, ಇದು ಕೇವಲ ಇದು ಒಂದು ಐಪಿಎಲ್ ಮ್ಯಾಚ್ ಮಾತ್ರ ಅಲ್ಲ, ಅವರ SRK ಟ್ರಸ್ಟ್ನ ವತಿಯಿಂದ ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಕ್ಕಂಥದ್ದನ್ನು ನಾವು ನೀವು ನೋಡ್ತಾ ಬಂದಿದ್ದೇವೆ. ಉದ್ಯೋಗ ಮೇಳವನ್ನು ನೋಡಿದ್ದೀವಿ ಹಾಗೂ ಹೆಲ್ತ್ ಕ್ಯಾಂಪ್ ತಕ್ಕಂಥದ್ದು. ಸೆಮಿಫೈನಲ್ ಮ್ಯಾಚ್ ಬಂದಿರತಕ್ಕಂಥ ಎರಡು ತಂಡಗಳು ಕ್ವಾರ್ಟರ್ ಫೈನಲ್ ಬಂದಿದೆ. ಆ ಕ್ವಾರ್ಟರ್ ಫೈನಲ್ ನಲ್ಲಿ ಎರಡು ತಂಡ
ಎರಡು ತಂಡದ ಆಟಗಾರರು ಮೈದಾನಕ್ಕೆ ಬರಮಾಡಿಕೊಳ್ತಾ ಇದ್ದಾರೆ. ಜಾಲಿಹಾಳ್ ಟೈಗರ್ಸ್ ನಮ್ಮ ನಗರಸಭೆಯ ಸದಸ್ಯರ ಮಾಲೀಕತ್ವದ
ನ್ಯಾಷನಲ್ ತಪ್ಪು.
ಅರವಿಂದ್ ನಾಗ ನಾವೆಲ್ಲ ಅಲ್ಲೇ ವೇದಿಕೆಯಲ್ಲಿ ಇರುವಂತ ಎಲ್ಲರೂ.
Punjab Sindh Gujarat Maratha Dravida ಜಯ ಹೇ ಜಯ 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 ಹೇ.
ಬೈಕ್ ಅನ್ನು ಕೊಂಡುಕೊಂಡಂತ ವ್ಯಕ್ತಿ ಮಾಡಿದ್ದಾರೆ, ಶುಭ ಹಾರೈಸಿದ್ದಾರೆ. ಇದೀಗ ಎರಡು ತಂಡದ ಕ್ಯಾಪ್ಟನ್ಗಳು ಇವತ್ತಿನ ನಮ್ಮ ಅತಿಥಿಗಳಿಗೆ ತಮ್ಮ ತಂಡವನ್ನು ಪರಿಚಯ ಮಾಡಿಕೊಡ್.
ಸಂಸ್ಥೆ ಏನಿದೆ, ಕ್ರೀಡಾ ಸಾಂಸ್ಕೃತಿಕ ಸಂಸ್ಥೆ, ಇದನ್ನು ಬಹಳ ಅದ್ಭುತವಾಗಿ ನಡೆಸಿಕೊಂಡು ಬಂದಿದೆ. ಆ ಕಾರಣಕ್ಕಾಗಿ ಆ ಎಲ್ಲ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರಿಗೆ ವಂದಿಸಿ, ಇವತ್ತಿನ ದಿವಸ ಬಂದು ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಇಲ್ಲಿ ನಾನು ವಿಶೇಷವಾಗಿ ವಿಜಯಾನಂದ ಕಾಶಪ್ಪನವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕಾರಣ ಏನು ಅಂತಂದ್ರೆ, ಈ ತಾಲೂಕಿನಲ್ಲಿ ಕ್ರಿಕೆಟ್ ಮ್ಯಾಚ್ ನಡೆಸ್ತಕ್ಕಂಥದ್ದನ್ನ ನಾವು ನೋಡಿರಲೇ ಇಲ್ಲ. ಈಗ ಇತ್ತೀಚೆಗೆ ನಿರಂತರವಾಗಿ ಅವರು 8 ವರ್ಷಗಳ ಲಾಗಾಯತ್ ಈ ಪ್ರೀಮಿಯರ್ ಲೀಗ್ ಅನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷ ಏನು ಅಂದ್ರೆ, ನಮ್ಮ ತಾಲೂಕಿನಲ್ಲಿ ಇರತಕ್ಕಂಥ ಕ್ರೀಡಾಪಟುಗಳನ್ನ ಗುರುತಿಸಿ ಅವರಲ್ಲಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಕೆಲಸ, ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಕ್ರೀಡಾಪಟುಗಳು ಈ ಐಪಿಎಲ್ ಮುಖಾಂತರ ರಣಜಿಗೂ ಕೂಡ ಹೋಗತಕ್ಕಂಥ ಸಾಮರ್ಥ್ಯವನ್ನ ಪಡಿತಾರೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿರಂತರವಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ವಿಜಯಾನಂದ ಕಾಶಪ್ಪನವರು, ಇದು ಕೇವಲ ಇದು ಒಂದು ಐಪಿಎಲ್ ಮ್ಯಾಚ್ ಮಾತ್ರ ಅಲ್ಲ, ಅವರ SRK ಟ್ರಸ್ಟ್ನ ವತಿಯಿಂದ ಹಲವಾರು ವಿಧಾಯಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರ್ತಕ್ಕಂಥದ್ದನ್ನು ನಾವು ನೀವು ನೋಡ್ತಾ ಬಂದಿದ್ದೇವೆ. ಉದ್ಯೋಗ ಮೇಳವನ್ನು ನೋಡಿದ್ದೀವಿ ಹಾಗೂ ಹೆಲ್ತ್ ಕ್ಯಾಂಪ್ ತಕ್ಕಂಥದ್ದು, ಸೆಮಿಫೈನಲ್ ಮ್ಯಾಚ್ ಬಂದಿರತಕ್ಕ.